ನಮಸ್ಕಾರ ಸ್ನೇಹಿತರೆ, ಜ್ಯೋತಿರ್ಭವಿಷ್ಯ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ಕಾರ್ತಿಕ ಅಮಾವಾಸ್ಯೆ ನವೆಂಬರ್ 20ರ ನಂತರ ಮೀನರಾಶಿಯವರಿಗೆ ತುಂಬ ಅದೃಷ್ಟ ಅಂತಲೇ ಹೇಳ್ಬೋದು. 2026ರ ಒಳಗೇನೆ ನೀವು ಒಳ್ಳೆಯ ರೀತಿಯಾದಂಥ ಯಶಸ್ಸನ್ನು ಮೀನರಾಶಿಯವರು ನೋಡ್ಬೋದಾಗಿದೆ. ಆ ಎಲ್ಲ ಯಶಸ್ಸು ಮತ್ತು ಒಳ್ಳೆಯ ವರಗಳು ಯಾವುದಪ್ಪ ಅಂತ ಹೇಳೋದಕ್ಕೂ ಮುಂಚೆ, ಇನ್ನೂ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಜ್ಯೋತಿರ್ಭವಿಷ್ಯ ಚಾನಲನ್ನು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ನಿಮ್ಮ ಸ್ನೇಹಿತರು ಕೂಡ ಮೀನರಾಶಿಯವರಾಗಿದ್ದರೆ ಅವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಈ ತಿಂಗಳಲ್ಲಿ ಮೀನರಾಶಿಯವರಿಗೆ ಅನೇಕ ರಹಸ್ಯಗಳು ಒಂದರ ಹಿಂದೆ ಒಂದು ಹೊರಬರಲಿವೆ. ಇಷ್ಟು ದಿನ ಮೌನವಾಗಿದ್ದ ದೈವಿಕ ಶಕ್ತಿ ಈಗ ಜಾಗೃತಿಯಾಗಿ ನಿಮ್ಮ ಬದುಕಿಗೆ ದೊಡ್ಡ ತಿರುವನ್ನು ತಂದುಕೊಡಲಿದೆ. ಕೆಲವರ ಜೀವನದಲ್ಲಿ ಅಚ್ಚರಿಯ ಘಟನೆಗಳು, ಅನಿರೀಕ್ಷಿತ ಅವಕಾಶಗಳು ಮತ್ತು ಭಯಂಕರವಾದಂಥ ಶುಭಕ್ಕೆ ದಾರಿ ಮಾಡಿಕೊಡುವ ಪವಾಡಗಳು ಕಾಣಿಸಬಹುದು. ಹಳೆಯ ಬಂಧುಗಳು ತುಂಡಾಗಬಹುದು, ಹೊಸ ಬೆಳಕು ಮತ್ತು ಅರಿವು ಬರುತ್ತದೆ. 2026ರ ಒಳಗೆ ಮೀನರಾಶಿಯವರ ಜೀವನವನ್ನು ಬದಲಾಯಿಸುವ ಈ ಮಹಾರಹಸ್ಯ ಪವಾಡ ನಿಜವಾದ ಅರ್ಥವನ್ನು ಈ ಮೊದಲ ವಿಡಿಯೋದಲ್ಲಿ ನಾವು ತಿಳಿಯೋಣ. ಮೀನರಾಶಿಯ ಅಧಿಪತಿಯಾದಂತಹ ಗುರುಗ್ರಹ ಪ್ರಭಾವವು ಶುಕ್ರ ಮತ್ತು ಶನಿ ಗ್ರಹಗಳ ದೃಷ್ಟಿಯಿಂದ ಬೆರೆತು ಅವರಿಗೆ ಅರಿವಿಲ್ಲದೆಯೇ ಅವರ ಜೀವನದಲ್ಲಿ ಒಂದು ದೊಡ್ಡ ಮತ್ತು ಆಧ್ಯಾತ್ಮಿಕ ಪರಿವರ್ತನೆಯನ್ನು ಪ್ರಾರಂಭಿಸಲಿದೆ. ಈ ರಾಶಿಯವರಿಗೆ ಈ ಬಾರಿ ದೊರೆಯುವ ಪವಾಡಗಳು ಕೇವಲ ಭೌತಿಕ ಲಾಭಕ್ಕೆ ಸಂಬಂಧಿಸಿದಲ್ಲ, ಬದಲಿಗೆ ತನ್ನ ಸಮಾಜವಾದ ಅಂತಃಪ್ರಜ್ಞೆ ಮತ್ತು ಕಲಾತ್ಮಕ ಪ್ರತಿಭೆಯನ್ನು ಬೆಳೆಸಿಕೊಂಡು ಅನಿರೀಕ್ಷಿತವಾಗಿ ಅವರಿಗೆ ಯಶಸ್ಸನ್ನು ತಂದುಕೊಡುತ್ತದೆ. ಅತಿ ಮಹತ್ವದ ಕಲಾತ್ಮಕ ಯೋಜನೆಗಳು, ಆಧ್ಯಾತ್ಮಿಕ ಗುರಿ ಮತ್ತು ಗುಪ್ತ ಆಸೆಗಳ ಬಗ್ಗೆ ನೀವು ಈಜಿ ರೂಪುಗೊಳ್ಳಬಹುದು. ಪ್ರಬಲ ಲಕ್ಷಣಗಳು ಗೋಚರಿಸಲಿವೆ. ಈ ಸಮಯವು ಮೀನರಾಶಿಯವರಿಗೆ ತಮ್ಮ ಜವಾಬ್ದಾರಿಗಳನ್ನು ಸ್ವೀಕರಿಸಲು ಮತ್ತು ತಮ್ಮ ಪ್ರಬಲವನ್ನು ಅನಿರೀಕ್ಷಿತವಾಗಿ ವಿಸ್ತರಿಸಲು ಅಗತ್ಯವಿರುವ ಮಾರ್ಗವನ್ನು ತೆರೆಯಲಿದೆ. ಈ ಮಹಾಪವಾಡಗಳ ರಹಸ್ಯವು ಅವರ ಆಧ್ಯಾತ್ಮಿಕ ಬೆಳವಣಿಗೆಗೆ ಮತ್ತು ಅಂತಃಪ್ರಜ್ಞೆಯ ಸಕಲತೆಯಲ್ಲಿದೆ. ವೈಯಕ್ತಿಕವಾಗಿ ಅವರು ತಮ್ಮ ಭಾವನಾತ್ಮಕ ಆಳ ಮತ್ತು ಕರುಣೆಯನ್ನು ಬಳಸಿಕೊಂಡು ದೊಡ್ಡ ಸಾಧನೆಯನ್ನು ಮಾಡುತ್ತಾರೆ. ಆರ್ಥಿಕವಾಗಿ ಇಷ್ಟು ದಿನ ತಮ್ಮ ನಿಯಂತ್ರಣಕ್ಕೆ ಸಿಗದಿದ್ದ ಸಂಪತ್ತು ಮತ್ತು ಅವಕಾಶಗಳು ಅನಿರೀಕ್ಷಿತವಾದ ರೂಪದಲ್ಲಿ ಅವರನ್ನು ಅರಸಿ ಬರಲಿವೆ. ಈ 2 ತಿಂಗಳ ಅವಧಿ ಮೀನರಾಶಿಯವರಿಗೆ ಒಂದು ಸಿದ್ಧತಾ ಕಾಲ ಮತ್ತು ಜೊತೆಗೆ ಒಂದು ವರದಾನದ ಕಾಲವೂ ಹೌದು ಅಂತ ಹೇಳ್ಬೋದು. ಹಳೆಯ ಆತಂಕಗಳನ್ನು ಮರೆತು ಹೊಸ ಭರವಸೆ ಮತ್ತು ಸಂಪೂರ್ಣ ಆಂತರಿಕ ಶಾಂತಿಯೊಂದಿಗೆ 2020ರ ಹೊಸ ಪಯಣಕ್ಕೆ ಸಿದ್ಧರಾಗಲು ಪ್ರಶಸ್ತ ಸಮಯ.
ಮೀನರಾಶಿಯವರ ಜೀವನದಲ್ಲಿ ವೈಯಕ್ತಿಕ ಗುರುತ್ವ ಮತ್ತು ಸ್ವಯಂ ದಾರಿ ಎರಡು ಮಹತ್ವದ ಪಾತ್ರ ವಹಿಸುತ್ತದೆ. ಈ ಮುಂದಿನ 2 ತಿಂಗಳಲ್ಲಿ ಅವರ ವೈಯಕ್ತಿಕ ಜೀವನದಲ್ಲಿ ಒಂದು ದೊಡ್ಡ ರಹಸ್ಯ ಪವಾಡವು ಸಂಭವಿಸಲಿದೆ. ಗ್ರಹಗಳ ಶುಭ ಸಂಚಾರವು ಅವರ ಮೊದಲ ಮನೆಯ ಮೇಲೆ ಬಲವಾದಂತಹ ಸಕಾರಾತ್ಮಕ ಪ್ರಭಾವವನ್ನು ಬೀರಲಿದೆ. ಮೊದಲನೆಯ ಮನೆಯ ವ್ಯಕ್ತಿತ್ವ, ಆತ್ಮವಿಶ್ವಾಸ ಮತ್ತು ಆಂತರಿಕ ಶಕ್ತಿಯನ್ನು ನೇರವಾಗಿ ನಿಯಂತ್ರಿಸುತ್ತದೆ. ಈ ಪವಾಡವು ಮೀನರಾಶಿಯವರು ದೀರ್ಘಕಾಲದಿಂದ ಅವರನ್ನು ಕಾಡುತ್ತಿದ್ದ ಒಂದು ಆಂತರಿಕ ಗೊಂದಲ ಅಥವಾ ಅನಿಶ್ಚಿತತೆಯಿಂದ ಸಂಪೂರ್ಣವಾಗಿ ಮುಕ್ತರಾಗುವ ರೂಪದಲ್ಲಿರಬಹುದು. ಅಥವಾ ಅನಿಶ್ಚಿತತೆಯಿಂದ ಸಂಪೂರ್ಣವಾಗಿ ಮುಕ್ತರಾಗುವ ರೂಪದಲ್ಲಿರಬಹುದು. ಈ ಬಿಡುಗಡೆಯು ಅವರಿಗೆ ಹೊಸ ಚೈತನ್ಯ ಮತ್ತು ಸಂಪೂರ್ಣ ಹೊಸ ದೃಷ್ಟಿಕೋನವನ್ನು ನೀಡುತ್ತೆ. ಅವರು ತಮ್ಮ ಸಹಜವಾದ ಕರುಣೆ ಮತ್ತು ಕಲಾತ್ಮಕ ಪ್ರತಿಭೆಯನ್ನು ಸಾರ್ವಜನಿಕವಾಗಿ ಪ್ರದರ್ಶಿಸಲು ಧೈರ್ಯ ಮಾಡುತ್ತಾರೆ. ಒಂದು ವಿಶಿಷ್ಟ ಗುರುತನ್ನು ತರುತ್ತದೆ. ಇದು ಒಂದು ಪವಾಡ ಅಂದರೆ ಹೇಳ್ಬಹುದು. ಮೀನರಾಶಿಯವರ ಅಂತರ್ಪ್ರಜ್ಞೆ ಮತ್ತು ಕಲ್ಪನಾ ಶಕ್ತಿಯು ಈ ಸಮಯದಲ್ಲಿ ಸರಿಯಾದ ಸಮಯದಲ್ಲಿ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸಹಾಯ ಮಾಡುತ್ತೆ. ಇಷ್ಟು ದಿನ ಅವರು ಅನುಭವಿಸುತ್ತಿದ್ದಂತಹ ಆತಂಕಗಳು ಈಗ ನಿವಾರಣೆಯಾಗಿದೆ. 2026ರ ಹೊಸ ವರ್ಷಕ್ಕೆ ಬಲಿಷ್ಠವಾದಂತಹ ಆತ್ಮವಿಶ್ವಾಸ ಮತ್ತು ಸೃಜನಾತ್ಮಕತೆಯನ್ನು ಹೊಂದಲು ಕಾಲಿಡಲು ಸಾಧ್ಯವಾಗುತ್ತದೆ. ಈ 2 ತಿಂಗಳುಗಳು ಸಾಮರ್ಥ್ಯಗಳನ್ನು ಜಗತ್ತಿಗೆ ತೋರಿಸಲು ಒಂದು ಸುವರ್ಣ ಅವಕಾಶವನ್ನು ಈ ಮೀನರಾಶಿಯವರಿಗೆ ತಂದುಕೊಡಲಿದೆ. ಆರ್ಥಿಕ ಜೀವನದಲ್ಲಿ ಈ ಮುಂದಿನ 2 ತಿಂಗಳು ಒಂದು ದೊಡ್ಡ ಮತ್ತು ಅನಿರೀಕ್ಷಿತ ಪವಾಡವು ಸಂಭವಿಸಲಿದೆ. ಮೀನರಾಶಿಯವರು ಸಾಮಾನ್ಯವಾಗಿ ಹೂಡಿಕೆಗಳ ಬಗ್ಗೆ ಹೆಚ್ಚು ಪ್ರಾಯೋಗಿಕವಾಗಿದ್ದರೂ, ಅವರ ಅದೃಷ್ಟ ಮತ್ತು ಅಂತಃಪ್ರಜ್ಞೆ ಈ ಸಮಯದಲ್ಲಿ ಅವರಿಗೆ ಸಹಾಯ ಮಾಡುತ್ತೆ. ಈ ಸಮಯದಲ್ಲಿ ಗ್ರಹಗಳ ಶುಭ ಸಂಚಾರವು ಅವರ ಎರಡನೆಯ ಮನೆಯ ಮೇಲೆ ಮತ್ತು 12ನೇ ಮನೆಯ ಮೂಲಕ ಬದಲಾದ ಸಕಾರಾತ್ಮಕ ಪ್ರಭಾವ ಬೀರಲಿದೆ. ಎರಡನೇ ಮನೆಯು ವ್ಯಕ್ತಿತ್ವದ ಸಂಪತ್ತು ಮತ್ತು ಸ್ಥಿರತೆಯನ್ನು ಸೂಚಿಸಿದರೆ, 12ನೇ ಮನೆಯು ಗುಪ್ತ ಸಂಪನ್ಮೂಲ ಮತ್ತು ಅನಿರೀಕ್ಷಿತ ಲಾಭಗಳನ್ನು ಪ್ರತಿನಿಧಿಸುತ್ತದೆ. ಈ ಪವಾಡವು ಮೀನರಾಶಿಯವರು ಹಿಂದೆ ಮರೆತಿದ್ದ ಒಂದು ಹೂಡಿಕೆಯಿಂದ, ಒಂದು ಕಲಾತ್ಮಕ ಕೆಲಸದ ಹಕ್ಕು ಸ್ವಾಮ್ಯದಿಂದ, ಒಬ್ಬ ವ್ಯಕ್ತಿಯ ರಹಸ್ಯ ಸಹಾಯದಿಂದ ಅನಿರೀಕ್ಷಿತವಾಗಿ ದೊಡ್ಡ ಮೊತ್ತದ ಹಣವನ್ನು ಪಡೆಯುವ ರೂಪದಲ್ಲಿರಬಹುದು. ದೀರ್ಘಕಾಲದಿಂದ ಬಾಕಿ ಉಳಿದಿದ್ದ ವಿಮೆಯ ಮತ್ತು ಅಥವಾ ಇನ್ನಾವುದೋ ಹಣಕಾಸಿನ ವಿಚಾರವು ಸುಲಭವಾಗಿ ಇತ್ಯರ್ಥವಾಗಬಹುದು. ಈ ಆರ್ಥಿಕ ಪವಾಡ ಒಂದು ರಹಸ್ಯವೆಂದರೆ ತಪ್ಪಾಗಲಾರದು. ಮೀನರಾಶಿಯವರ ಕರುಣೆಯ ಮನಸ್ಸು ಮತ್ತು ನಿಸ್ವಾರ್ಥ ಸ್ವಭಾವದ ಅನಿರೀಕ್ಷಿತ ಮತ್ತು ಅದೃಷ್ಟ ದೈವಿಕ ಬೆಂಬಲವನ್ನು ತರುತ್ತದೆ. ಬದಲಾವಣೆಯು ಹಣಕಾಸಿನ ವಿಚಾರದಲ್ಲಿ ಈ ರಾಶಿಯವರಿಗೆ ಒಂದು ಸ್ಥಿರತೆಯನ್ನು ನೋಡಬಹುದು.
ಹಾಗೆ ಮೀನರಾಶಿಯವರಿಗೆ ಒಂದು ಸ್ಥಿರತೆಯನ್ನು ನೀಡುತ್ತೆ. ಇದು 2026ರ ಹೊಸ ವರ್ಷಕ್ಕೆ ಆರ್ಥಿಕ ನೆಮ್ಮದಿಯೊಂದಿಗೆ ಕಾಲಿಡಲು ಅತ್ಯಂತ ಪ್ರಶಸ್ತವಾಗಿದೆ. ಮೀನರಾಶಿಯವರು ತಮ್ಮ ವೃತ್ತಿ ಜೀವನದಲ್ಲಿ ಸೃಜನಾತ್ಮಕ ಕಲ್ಪನೆ ಮತ್ತು ಅಂತರ್ಪ್ರಜ್ಞೆಯನ್ನು ಬೆಳೆಯಲು ಬಯಸುತ್ತಾರೆ. ಈ 2 ತಿಂಗಳಲ್ಲಿ ಅವರ ವೃತ್ತಿ ಬದುಕಿನಲ್ಲಿ ಒಂದು ದೊಡ್ಡ ರಹಸ್ಯ ಪವಾಡವು ಸಂಭವಿಸಲಿದೆ. ಗ್ರಹಗಳ ಶುಭ ಸಂಚಾರವು ಅವರ 10ನೆಯ ಮನೆಯ ಮೇಲೆ ಬಲವಾದ ಸಕಾರಾತ್ಮಕ ಪ್ರಭಾವವನ್ನು ಬೀರಲಿದೆ. ಮನೆಯ ವೃತ್ತಿ ಸ್ಥಾನಮಾನ ಮತ್ತು ಸಾರ್ವಜನಿಕ ಗೌರವವನ್ನು ನಿಯಂತ್ರಿಸುತ್ತದೆ. ಈ ಪವಾಡವು ಮೀನರಾಶಿಯವರು ಮತ್ತು ಕಲಾತ್ಮಕ ಪ್ರತಿಭೆಗೆ ಊಹೆ ಅಥವಾ ಅಂತರ್ಪ್ರಜ್ಞೆಯನ್ನು ಬಳಸಿಕೊಂಡು ಒಂದು ದೊಡ್ಡ ಪ್ರವೃತ್ತಿ ಯಶಸ್ಸಿಯನ್ನು ಸಾಧಿಸುವ ರೂಪದಲ್ಲಿರಬಹುದು. ಕಲೆ, ಸಂಗೀತ, ಚಲನಚಿತ್ರ, ಮಾನಸಿಕ ಆರೋಗ್ಯ ಅಥವಾ ಆಧ್ಯಾತ್ಮಿಕ ಮಾರ್ಗದರ್ಶನದಂತಹ ಕ್ಷೇತ್ರಗಳಲ್ಲಿ ಇವರು ಈ ಸಮಯದಲ್ಲಿ ಒಂದು ಅನಿರೀಕ್ಷಿತ ಮತ್ತು ದೊಡ್ಡ ಅವಕಾಶ ಅಥವಾ ಮನ್ನಣೆ ದೊರೆಯಬಹುದು. ಇದು ಅವರಿಗೆ ಉನ್ನತ ಸ್ಥಾನಮಾನವನ್ನು ತಂದುಕೊಡುತ್ತದೆ. ಈ ವೃತ್ತಿಪರ ಪವಾಡದ ಒಂದು ರಹಸ್ಯವೆಂದರೆ ಮೀನರಾಶಿಯವರು ತಮ್ಮ ಭಾವನಾತ್ಮಕ ಆಳ ಮತ್ತು ಕರುಣೆಯನ್ನು ತಮ್ಮ ಕೆಲಸದಲ್ಲಿ ವ್ಯಕ್ತಪಡಿಸುತ್ತಾರೆ. ಇದು ಜನರ ಮನಸ್ಸನ್ನು ಆಳವಾಗಿ ಸ್ಪರ್ಶಿಸಿ ಯಶಸ್ಸನ್ನು ತರುತ್ತಾರೆ. ಮೀನರಾಶಿಯವರು ಈ 26ರ ವರ್ಷವು ವೃತ್ತಿಪರ ಕಲ್ಪನೆಗಳ ವಾಸ್ತವವಾಗಿ ಮೂಲ ದೊಡ್ಡ ಮಟ್ಟದ ಗೌರವವನ್ನು ಪಡೆಯಲು ಈ 2 ತಿಂಗಳು ಪ್ರಬಲ ಅಡಿಪಾಯ ಹಾಕಲಿವೆ. ಮೀನರಾಶಿಯವರು ಸಂಬಂಧಗಳಲ್ಲಿ ಕರುಣೆ, ಅನುಕಂಪ ಮತ್ತು ಹೆಚ್ಚು ಪ್ರಾಮುಖ್ಯತೆಯನ್ನು ನೀಡುತ್ತಾರೆ. ಈ 2 ತಿಂಗಳ ಅವಧಿಯು ಅವರ ವೈಯಕ್ತಿಕ ಸಂಬಂಧಗಳಲ್ಲಿ ಒಂದು ದೊಡ್ಡ ರಹಸ್ಯ ಪವಾಡವನ್ನು ತರಲಿದೆ. ಗ್ರಹಗಳ ಶುಭ ಪ್ರಭಾವವು ಅವರ ಏಳನೇ ಮನೆಯ ಮೇಲೆ ಕೇಂದ್ರೀಕೃತವಾಗಲಿದೆ. ಏಳನೇ ಮನೆಯ ಪಾಲುದಾರಿಕೆ, ಮದುವೆ ಮತ್ತು ದೀರ್ಘಕಾಲದ ಸಂಬಂಧಗಳನ್ನು ಪ್ರತಿನಿಧಿಸುತ್ತದೆ. ಈ ಪವಾಡವು ದೀರ್ಘಕಾಲದ ಸಂಬಂಧಗಳಲ್ಲಿನ ಯಾವುದೇ ಅನಿಶ್ಚಿತತೆ ಅಥವಾ ತಪ್ಪು ತಿಳುವಳಿಕೆಗಳು ಸಂಪೂರ್ಣವಾಗಿ ನಿವಾರಣೆಯಾಗುವ ರೂಪದಲ್ಲಿರಬಹುದು. ಪಾಲುದಾರರು ಪರಸ್ಪರ ಭಾವನಾತ್ಮಕ ಅಗತ್ಯಗಳನ್ನು ಮತ್ತು ಸೂಕ್ಷ್ಮತೆಯನ್ನು ಆಳವಾಗಿ ಅರಿತುಕೊಳ್ಳಲು ಕಲಿಯುತ್ತಾರೆ. ಒಂಟಿಯಾಗಿರುವ ಮೀನರಾಶಿಯವರಿಗೆ ತಮ್ಮ ಭಾವನಾತ್ಮಕ ಆಳ ಮತ್ತು ಕಲಾತ್ಮಕತೆಯ ಹೊಂದಿಕೆಯಾಗುವ ಒಬ್ಬ ಆತ್ಮೀಯ ಸಂಗಾತಿಯ ಅನಿರೀಕ್ಷಿತತೆಯು ಜೀವನಕ್ಕೆ ಪ್ರವೇಶಿಸಬಹುದು. ಈ ಸಂಬಂಧವು ಕೇವಲ ಪ್ರೇಮದಿಂದ ಕೂಡಿರದೆ ಆಧ್ಯಾತ್ಮಿಕವಾಗಿ ಮತ್ತು ಭಾವನಾತ್ಮಕವಾಗಿ ಆಳವಾದ ಅರ್ಥವನ್ನು ಹೊಂದಿರುತ್ತದೆ. ಈ ಸಂಬಂಧದ ಪವಾಡದ ಒಂದು ರಹಸ್ಯವೇನೆಂದರೆ.
ಅವಕಾಶಗಳನ್ನು ಸರಿಯಾಗಿ ಗ್ರಹಿಸಿಕೊಳ್ಳಬೇಕು ಮತ್ತು ಬಳಸಿಕೊಳ್ಳಬೇಕು. ಈ ಅವಧಿಯಲ್ಲಿ ಅವರು ಮಾಡಬೇಕಾದ ಮುಖ್ಯ ಕೆಲಸವೆಂದರೆ ತಮ್ಮ ಸೃಜನಾತ್ಮಕ ಮತ್ತು ಆಧ್ಯಾತ್ಮಿಕ ಆಲೋಚನೆಗಳನ್ನು ಹಂಚಿಕೊಳ್ಳಲು ಹಿಂಜರಿಯದೆ ಅವುಗಳನ್ನು ವಾಸ್ತವವಾಗಿಸಲು ಪ್ರಯತ್ನಿಸುವುದು. ತಮ್ಮ ಕರುಣೆ ಮತ್ತು ಸಕಾರಾತ್ಮಕ ಮನೋಭಾವವನ್ನು ಬಳಸಿದರೆ ಈ ಪವಾಡಗಳು ದೀರ್ಘಕಾಲಿಕ ಯಶಸ್ಸು ಮತ್ತು ಸಂಪೂರ್ಣ ತೃಪ್ತಿಗೆ ಕಾರಣವಾಗುತ್ತವೆ. ಈ ವರ್ಷ ವೃತ್ತಿಪರ ಸಂಪೂರ್ಣ ನೆಮ್ಮದಿಯ ಆರ್ಥಿಕ ಜೀವನವನ್ನು ಇವರು ಸ್ವೀಕರಿಸುತ್ತಾರೆ. ಈ 2 ತಿಂಗಳು ಇವರ ಪಾಲಿಗೆ ತಮ್ಮ ಕನಸುಗಳನ್ನು ವಾಸ್ತವವಾಗಿಸುವ ಒಂದು ಪ್ರಮುಖ ಮತ್ತು ನಿರ್ಣಾಯಕ ಸಮಯವಾಗಿ ಸ್ವೀಕರಿಸಿದ್ದಾರೆ. ವಿಡಿಯೋವನ್ನು ವೀಕ್ಷಣೆ ಮಾಡಿದಂತಹ ಎಲ್ಲರಿಗೂ ಧನ್ಯವಾದಗಳು. ಹೀಗೆ ನಿಮ್ಮೆಲ್ಲ ಸ್ನೇಹಿತರಿಗೂ ಕೂಡ ಈ ವಿಡಿಯೋವನ್ನು ಹಂಚಿಕೊಳ್ಳಿ.